ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ್ಲ ನಾಡು ನುಡಿಗೆ, ಇನ್ನೆಲ್ಲ ಜಲ್ಲ ನಾಡು ನುಡಿಗೆ. ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು ಪ್ರೀತಿ ಸುರಿಸೋ ಚಿಲುಮೇನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು ಜೀವ ಕಣ್ಣು ದೈವ ಕಣ್ಣು ನಮ್ ಗರ್ವ ಕಣ್ಣು.
ಜೆ ಸಿ ನಗರದ ಮುನ್ರೆಡ್ಡಿಪಾಳ್ಯನಲ್ಲಿ ನಮ್ಮ ಚಂದ್ರು ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಚಂದ್ರಪ್ಪ ಅವರು ನಿರ್ದೇಶಕರಂತೆ ಅವರ ನೇತೃತ್ವದಲ್ಲಿ ಹಾಗೂ ಈ ಭಾಗದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ರಾಜ್ಯೋತ್ಸವನ ಯಶಸ್ವಿಯಾಗಿ ನಡೆಸುತ್ತಾ ಚಂದ್ರು ಅವರು, ಅವ್ರ ಸ್ನೇಹಿತರು ಇರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಒಗ್ಗಟ್ಟಿನಿಂದ ಯಶಸ್ವಿಯಾಗಿ ನಡೆಸಿದ್ದಾರೆ. ಮತ್ತೊಮ್ಮೆ ಮುನ್ರೆಡ್ಡಿಪಾಳ್ಯನ J C Nagar, A K ಕಾಲೋನಿಯ, ಶಿವಾಜಿನಗರದ ಭಾಗದ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಈ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಎಲ್ಲರೂ ನಮ್ಮ ಸ್ನೇಹಿತರು, ನಾವೆಲ್ಲ ಅಣ್ಣ ತಮ್ಮರು ಇದ್ದಂಗೆ ಇದ್ದೀವಿ.
ಇದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈಗ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ಎಲ್ಲರೂ ಸೇರಿ ಇವತ್ತು ಎಲ್ಲರಿಗೂ ಒಂದು ವಿಧವೆ ಆಗಿರೋರಿಗೆ ಮತ್ತು ವಯಸ್ಸಾದವ್ರಿಗೆ ಮತ್ತು ಪೌರ ಕಾರ್ಮಿಕರವರಿಗೆ ಅವ್ರಿಗೆ ಒಂದು ಸೀರೆ ವಿತರಣೆಯನ್ನು ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಎಲ್ಲ ಪದಾಧಿಕಾರಿಗಳು ಎಲ್ಲ ಸದಸ್ಯರುಗಳಿಂದ ಮೂಲಕ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸಾಲಮರದ ತಿಮ್ಮಕ್ಕರವರ ನೆನಪಿಗಾಗಿ ಅವರಿಗೆ ಒಂದು ತುಳಸಿ ಗಿಡವನ್ನು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅವರು ಮಾಡಿದಂಥ ಎಲ್ಲ ಸೇವೆಗಳನ್ನ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿ ಇನ್ನು ಮುಂದೆ ಎಲ್ಲ ಸಸಿಗಳು ಇನ್ನು ಮೇಲೆ ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲ ನಾವು ಮಾಡ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಮನ್ ಜೈ
ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವದ ಶುಭಾಶಯಗಳು.
ಅದೇ ನಮ್ಮ ಹುಡುಗರು.
ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಕರ್ನಾಟಕದ ಮೇರು ಪರ್ವತಕ್ಕೆ ಏರಿದ ಶ್ರೀಮತಿ ಸಾಲುಮರ ತಿಮ್ಮಕ್ಕನವರ ನೆನಪಿನ ಸಮರ್ಪಣಾ ಅರ್ಥವಾಗಿ ಮನೆಗೊಂದು ಮರ, ಮನೆಗೊಂದು ಗಿಡ ಅನ್ನೋರ ಅನ್ನೋದ್ರ ಬಗ್ಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ವತಿಯಿಂದ ಭಾರಿ ವಿಜೃಂಭಣೆಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿದೆ. ಹಾಗಾಗಿ ಅವರ ನೆನಪಿನ ಕಾಣಿಕೆಯಾಗಿ ನಮ್ಮೆಲ್ಲರ ಮನೆ ಮನೆಗೂ ಒಂದು ಗಿಡ ನೆಡುವ ಬಗ್ಗೆಯಲ್ಲಿ ಸ್ಮರಣಾರ್ಥ ಅರ್ಥವಾಗಿ ನೆರವೇರಿಸಿಕೊಂಡು ಬಂದಿದ್ದಾರೆ. ಅವರಿಗೂ ನಮ್ಮೆಲ್ಲರ ಸ್ನೇಹಿತರಿಗೂ ಧನ್ಯವಾದಗಳು. ಅಭಿನಂದನೆ.
ಕರ್ನಾಟಕ ಜನಶಕ್ತಿ ಸಮಿತಿ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ, ಎಲ್ಲಿದ್ದೀರಮ್ಮ? ತೊಗೊಂಡ್ರಾ?
ಈ ವರ್ಷದ ವಿಶೇಷತೆ ಏನಪ್ಪ ಅಂತಂದರೆ, ಇತ್ತೀಚೆಗೆ ನಮ್ಮ ನಗಲಿದ ಏನು ಸಾಲುಮರದ ತಿಮ್ಮಕ್ಕನವರು ಅವರ ಒಂದು ಸ್ಮರಣಾರ್ಥಕವಾಗಿ ಇವತ್ತಿನ ಈ ನಿವಾಸಿಗಳಿಗೆ, ಈ ಒಂದು ಗ್ರಾಮದ ನಿವಾಸಿ, ವಾರ್ಡಿನ ನಿವಾಸಿಗಳಿಗೆ ಒಂದು ಸಸಿಯನ್ನು ಕೊಡೋದ್ರ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರೋದ್ರ ಮೂಲಕ ಏನು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ನಿಜವಾಗ್ಲೂ ಇದು ಒಂದು ಶ್ಲಾಘನೀಯವಾದ ಒಂದಂಥ ವಿಚಾರ.
ಹಾಂ ಸರಿ, ನೀವು ಮುಂಡರಗಿಪಾಳ್ಯ ಹತ್ರ ಬಂದ್ಬಿಡಿ, ಸೀತೆ ಮಾತಾಡ್ತಾರೆ. ಹಾಂ, ರೆಡಿ ಆದಮೇಲೆ ಏನಾಯ್ತು?
ಜೊತೆಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಸೀರೆಯನ್ನು ಕೊಡ್ತಾ ಇದ್ದಾರಲ್ಲ, ಇದು ಒಂದು ಒಳ್ಳೆಯ ಅದ್ಭುತವಾದಂಥ ಕಾರ್ಯ. ಈ ಕಾರ್ಯದಲ್ಲಿ ಈ ಭಾಗದ ಏನು ಪ್ರಸಿದ್ಧವಾದಂಥ ಮತ್ತು ಜನನಾಯಕರಾದಂಥ ನಮ್ಮ ಕೃಷ್ಣೇಗೌಡರು ಇದ್ದಾರೆ, ಆಮೇಲೆ ನಮ್ಮ ಪ್ರಕಾಶ್ ರಾವ್ ಸರ್ ಇದ್ದಾರೆ, ಮತ್ತು ನಮ್ಮ ಜನಶಕ್ತಿ ಸಮಿತಿಯ ಗೌರವಾಧ್ಯಕ್ಷರಾದಂಥ ಚಂದ್ರಪ್ಪ ಸರ್ ಇದ್ದಾರೆ, ಆಮೇಲೆ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸರ್ ಇದ್ದಾರೆ, ಮತ್ತು ಜನಶಕ್ತಿ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಒಂದು ಏನು ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ.
ನಮಸ್ಕಾರ, ನಾನು ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ಕಾರ್ಯದರ್ಶಿ. ಬಂದಿದ್ದ ಎಲ್ಲ ಗೌರವರ್ಥ ಅವ್ರಿಗೂ ನಮ್ಮ ನಮ್ಮ ಸಂಸ್ಥೆ ಪರವಾಗಿ ನಾವು ಭಾಳ ಚಿರಋಣಿ. ಇದೇ ಈ ಸತಿ ವಿಶೇಷ ಏನಂದರೆ ನಮ್ಮ ಸಾಲು ಮರ ತಿಮ್ಮಕ್ಕ ಆ ಒಂದು ವಿಶೇಷತೆಯಿಂದ ಈ ನಮ್ಮ ಜೈಸಿನಗರದ ರಾಜ್ಯೋತ್ಸವವನ್ನು ಈ ಸತಿ ಅದೇ ಪ್ರತಿಷ್ಠೆ, ನಮ್ಮ ಸಾಲು ಮರ ತಿಮ್ಮಕ್ಕದೇ ಪ್ರತಿಷ್ಠೆ. ಅದರಿಂದ ಈ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗೆ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಭಾಳ ಧನ್ಯವಾದ. ಈ ಕಾರ್ಯಕ್ರಮ ಮುಂದಕ್ಕೆ ಹಿಂಗೇ ಯಶಸ್ವಿಯಾಗಿ ನಡೀಲಿ ಅಂತ ಎಲ್ಲ ಕಡೆಯಿಂದ ನಮ್ಮ ನಮಗೆ ಸಹಕಾರ ಕೊಟ್ಟಿರೋ ನಮ್ಮ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ನಮ್ಮ ನಗರದ ಎಲ್ಲ ವಿಶೇಷ ಅಧಿ ಅಧಿಕಾರಿಗಳು ಮತ್ತು ನಮ್ಮ ಬಿ ಬಿ ಎಂ ಪಿ ವರ್ಕರ್ಸಿಂದನೂ ಅವರಿಗೆ ಭಾಳ ಒಂದು ಚಿರಋಣಿಯಾಗಿ ಇದು ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ. ಸಮಸ್ತ ಕರ್ನಾಟಕ ಶ್ರೀ ಶ ಜನಶಕ್ತಿ ಸಮಿತಿಗೆ ನಮಸ್ಕೃತ ನಮ್ಮ ಅಧ್ಯಕ್ಷರಾದಂಥ ಚಂದ್ರಶೇಖರಣ್ಣಗೂ ಇನ್ನು ದೇವರು ಒಳ್ಳೆಯ ಶಕ್ತಿ ಕೊಡಲಿ, ಇನ್ನು ಆಯುಷ್ ಆರೋಗ್ಯ ಕೊಟ್ಟು ಜನಸೇವೆ ಮಾಡುವಂಥ ಉತ್ತಮ ಕೆಲಸಗಳು ಮಾಡಲಿ ಅಂತ ನಾನು ತಮ್ಮ ಮುಖಾಂತರ ಹೇಳ್ತೀನಿ, ಹೇಳಕ್ಕೆ ಬಯಸ್ತೀನಿ. ಇನ್ನು ನಮ್ಮ ಕನ್ನಡ ಪರ ಸಂಘಟನೆಗಳು ಈ ನವ ನವೆಂಬರ್ ತಿಂಗಳಲ್ಲಿ ಏನು ಆಚರಣೆ ಮಾಡ್ತಾಯಿದ್ದೀರಾ, ವರ್ಷ ಪೂರ್ತಿ ಇದೇ ರೀತಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ಇನ್ನು ನಮ್ಮ ಕನ್ನಡಿಗರಿಗೆ ಎಚ್ಚೆತ್ತು ಇನ್ನು ಮುಂದೆ ಬರಲಿ ಅಂತ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ.
ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಯಾವ ಕಡೆ ಇದೆ ಸರ್?
ಇನ್ನೂ ವರ್ಷ ವರ್ಷ ಅದ್ದೂರಿಯಾಗಿ ಚಂದ್ರು ಅವರು ಮಾಡಬೇಕಂತ ನಮ್ಮದು.
ಮಾಗಡಿ ರೋಡು. ಹೌದಾ? ಫೋನ್ ಮಾಡಿದೆ ಸರ್, ಮಾಡಕ್ಕೆ ಹೇಳಿದ್ರು.